ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ಭಾಗ್ಯನ ಕೆಲಸದಿಂದ ಕಿತ್ತಾಕ್ಲೇಬೇಕು ಅಂತ ಹಲವಾರು ಕುತಂತ್ರಗಳನ್ನ ಕನ್ನಿಕಾ ಮತ್ತು ಶ್ರೇಷ್ಠ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಮುಂದಾಳಾಗಿ ಕನ್ನಿಕಾ ನಿಂತಿದ್ದು ತನ್ನ ಅಣ್ಣನ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇರೋ ಭಾಗ್ಯನ ಕೆಲಸದಿಂದ ಕಿತ್ತು ಹಾಕ್ಲೇಬೇಕು ಅಂತ ಅವಳು ಭಾಗ್ಯ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನ ಬರೋ ಹಾಗೆ ಮಾಡಿರ್ತಾಳೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಭಾಗ್ಯಗೆ ಹೋಟೆಲ್ಗೆ ಬರುವ ವಿ ಐ ಪಿಗಳಿಗೆ ಅಡುಗೆ ಮತ್ತು ಸತ್ಕಾರದ ವ್ಯವಸ್ಥೆಯನ್ನ ನೀವೇ ಮಾಡಬೇಕು ಅಂತ ಭಾಗ್ಯಗೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಅಡುಗೆಯಲ್ಲಿ ವ್ಯತ್ಯಾಸ ಆಗೋ ಹಾಗೆ ಅದರಿಂದ ಅವರು ಆರೋಗ್ಯ ಸಮಸ್ಯೆ ಎದುರಿಸಿ ಆಸ್ಪತ್ರೆ ಸೇರ್ಕೊಳ್ಳೋ ಹಾಗೆ ಕೂಡ ಮಾಡೋದು ಕನ್ನಿಕಾ ಪ್ಲಾನ್ ಆಗಿರುತ್ತೆ. ಅದರಂತೆ ಹೋಟೆಲ್ ಮ್ಯಾನೇಜ್ಮೆಂಟ್ನವರು ಕೂಡ ಇದೇ ರೀತಿಯೇ ಮಾಡಿ ಭಾಗ್ಯಳ ಮೇಲೆ ಅಪವಾದ ಬರೋ ಹಾಗೆ ಮಾಡಿರ್ತಾರೆ. ಆರೋಗ್ಯ ಸಮಸ್ಯೆ ಆದ ಕುಟುಂಬದವರು ಬಂದು ಹೋಟೆಲ್ ಎದುರು ಪ್ರತಿಭಟನೆ ಮಾಡಲು ಶುರು ಮಾಡ್ತಾರೆ. ಇದು ಮಾಧ್ಯಮಗಳಿಗೆ ಗೊತ್ತಾಗಿ ಮಾಧ್ಯಮದವರು ಕೂಡ ಜಮಾಯಿಸಿರ್ತಾರೆ. ಅಂತೂ ಇಂತೂ ಕನ್ನಿಕಾಳ ಪ್ಲಾನ್ ವರ್ಕ್ ಆಗೇ ಬಿಡುತ್ತೆ. ಇದಕ್ಕೆಲ್ಲ ಕಾರಣ ಭಾಗ್ಯನೇ ಅಂತ ಮಾಧ್ಯಮದ ಎದುರು ಕನ್ನಿಕಾ ಹೇಳ್ತಾಳೆ. ಮಾಧ್ಯಮದವರು ಕೂಡ ಭಾಗ್ಯಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಇಲ್ಲಿ ಏನ್ ನಡೀತಾ ಇದೆ ಅಂತಾನೆ ಅರಿವಾಗ್ದಿರೋ ಭಾಗ್ಯ ಆ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ತಡವರಿಸ್ತಾ ಇರ್ತಾಳೆ. ಇದೆಲ್ಲ ಆದ್ಮೇಲೆ ಭಾಗ್ಯಳನ್ನ ರೂಮಿಗೆ ಕರ್ಕೊಂಡು ಹೋಗಿ ಮಾತಾಡೋ ಕನ್ನಿಕಾ, ನೀನು ಕೆಲಸ ಬಿಡ್ಲೇಬೇಕು ಅಂತ ಅವಳಿಗೆ ಒತ್ತಾಯ ಮಾಡ್ತಾಳೆ. ನಂದೇನೂ ತಪ್ಪಿಲ್ಲ, ನಾನು ಯಾಕೆ ಕೆಲಸ ಬಿಡಬೇಕು, ನಾನು ಕೆಲಸ ಬಿಡಲೇಬೇಕು ಅಂತ ಆದ್ರೆ ಇದರ ಬಗ್ಗೆ ಸೂಕ್ತವಾದ ತನಿಖೆ ಆಗಲಿ, ಸರಿಯಾದ ಆಧಾರ ಸಿಗ್ಲಿ, ಇದಕ್ಕೆ ಕಾರಣ ನಾನೇ ಅಂತ ಮೊದಲು ಪ್ರೂವ್ ಆಗಲಿ, ಅದಾಗದೆ ನಾನು ಯಾವುದೇ ಕಾರಣಕ್ಕೂ ಕೆಲಸ ಬಿಡೋ ಮಾತೇ ಇಲ್ಲ ಅಂತ ಭಾಗ್ಯ ಖಡಕ್ಕಾಗಿ ಹೇಳ್ತಾಳೆ. ತನಿಖೆ ಅಂದಾಕ್ಷಣ ಕನ್ನಿಕಾ ಸ್ವಲ್ಪ ಸ್ವಲ್ಪ ಹಿಂಸರಿತಾಳೆ. ಇವಳಿಗೆ ಈ ತರ ಹೇಳಿದ್ರೆ ಆಗಲ್ಲ, ಬೇರೆ ಏನಾದ್ರೂ ಪ್ಲಾನ್ ಮಾಡಲೇಬೇಕು ಅಂತ ಕನ್ನಿಕಾ ಭಾಗ್ಯಾಳ ಸಹೋದ್ಯೋಗಿಗಳನ್ನ ಬಳಸ್ಕೊಳ್ತಾಳೆ. ಇನ್ನೊಂದ್ ಕಡೆ ಪೂಜಾ ಸುಂದ್ರಿ ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸುಂದ್ರಿ, ಪೂಜಾ ನೀನು ಏನೇ ಚಿಕ್ಕ ಪುಟ್ಟ ವಿಷಯ ಇದ್ರೂ ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀಯ, ಆದ್ರೆ ಭಾಗ್ಯ ಧರ್ಮಣ್ಣಂಗೆ ಕಾರ್ ಕೊಡ್ಸಿರೋ ಅಷ್ಟು ದೊಡ್ಡ ವಿಷಯನ ನೀನು ಒಂದು ಚಿಕ್ಕ ಪೋಸ್ಟ್ ಕೂಡ ಹಾಕ್ಲೇ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಹೌದಲ್ವಾ ಸುಂದ್ರಿ, ನನಗೆ ನೆನಪೇ ಇರ್ಲಿಲ್ಲ ಅಂತ ಹೇಳಿ ಭಾಗ್ಯ ಮಾವನಿಗೆ ಕಾರ್ ಕೊಡ್ಸಿದ ಫೋಟೋಗಳನ್ನ ಶೇರ್ ಮಾಡಿ ಅದಕ್ಕೆ ತಾಂಡವನನ್ನ ಟ್ಯಾಗ್ ಮಾಡ್ತಾಳೆ. ಇದನ್ನ ನೋಡು ತಾಂಡವ್ ಏನೋ ದೊಡ್ಡ ಮಹಾ ಕೆಲಸ ಮಾಡ್ಬಿಟ್ಟಿದ್ದಾಳೆ ಅಂತ ಅದನ್ನ ಪೋಸ್ಟ್ ಮಾಡಿ ಬೀಗ್ತಾ ಇದ್ದಾರೆ ಅಂತ ಹೇಳ್ತಾ ಅನ್ಕೊಳ್ತಾನೆ. ಅಷ್ಟೊತ್ತಿಗೆ ಪೂಜಾ ತಾಂಡವ್ಗೆ ಕಾಲ್ ಮಾಡಿ ಇನ್ನೊಂದಷ್ಟು ಕಾಲೆಳಿತಾಳೆ. ಭಾವ, ನಾನು ಹಾಕಿದ್ದ ಪೋಸ್ಟನ್ನ ನೋಡಿದ್ರಾ ಅಂತ ರಾಗ ಎಳಿತಾಳೆ. ಆಗ ಇಲ್ಲ, ನಾನೇನು ನೋಡ್ಲಿಲ್ಲ ಅಂತ ತಾಂಡವ್ ಹೇಳ್ತಾನೆ. ನೀವು ನೋಡಿದರ ಅಂತ ನನಗೆ ಇಲ್ಲಿ ತೋರಿಸ್ತಾ ಇದೆಯಲ್ಲ ಭಾವ, ಯಾಕೆ ಸುಳ್ಳು ಹೇಳ್ತೀರಾ ಅಂತಾಳೆ. ಅಷ್ಟೊತ್ತಿಗೆ ಅಲ್ಲಿ ಕುಸುಮ ಕೂಡ ಬರ್ತಾಳೆ. ನೋಡ್ದ್ಯಾ ರಾಜ, ಭಾವ ಕಾರ್ ಕೊಡ್ಸಿದ್ದು ಚೆನ್ನಾಗಿದ್ಯಾ ಅಂತೆಲ್ಲ ಕೇಳಿದಾಗ ನಾನೇನು ನೋಡಿಲ್ಲ ಅಂತ ತಪ್ಪಿಸ್ಕೊಳ್ತಾನೆ. ಆಗ ಕುಸುಮ ಭಾಗ್ಯಳನ್ನ ಹೊಗಳೋದಕ್ಕೆ ಶುರು ಶುರು ಮಾಡ್ತಾಳೆ. ಆಯ್ತು ಸರಿ, ಇದನ್ನೆಲ್ಲ ಕೇಳಿಸ್ಕೊಳ್ಳೋದಕ್ಕೆ ತಯಾರಲ್ಲಿದ್ದ ತಾಂಡವ್ ಆಯ್ತು ಸರಿ ಅಂತ ಕಾಲ್ ಕಟ್ ಮಾಡ್ತಾನೆ. ನಿನ್ನ ಸಹೋದ್ಯೋಗಿಗಳ ಕೆಲಸ ಉಳಿಬೇಕು, ಅವರು ಇಲ್ಲೇ ಮುಂದುವರಿಬೇಕು ಅನ್ನೋ ಇಚ್ಛೆ ನಿನಗಿದ್ರೆ ನೀನು ಕೆಲಸ ಬಿಡಲೇಬೇಕು. ಇಲ್ಲ ನಾನು ಇಲ್ಲೇ ಮುಂದುವರಿತೀನಿ ಅಂತ ಅಂದ್ರೆ ನಿನ್ನ ಸಹೋದ್ಯೋಗಿಗಳ ಎಂಟು ಹತ್ತು ಜನರ ಕೆಲಸವನ್ನ ನಾನು ಕಿತ್ಕೊಳ್ತೀನಿ, ಅವರನ್ನೆಲ್ಲ ಈಗಿಂದೀಗ್ಲೇ ಕೆಲಸ ಬಿಟ್ಟು ಹೋಗೋ ಹಾಗೆ ನಾನು ಮಾಡ್ತೀನಿ ಅಂತ ಸವಾಲ್ ಹಾಕ್ತಾಳೆ. ಭಾಗ್ಯ ಯಾವಾಗಲೂ ಪರೋಪಕಾರ ಬುದ್ಧಿಯನ್ನೇ ಹೊಂದಿದ್ದು ತನ್ನಿಂದ ತನ್ನ ಸಹೋದ್ಯೋಗಿಗಳ ಕೆಲಸಕ್ಕೆ ಕುತ್ತು ಬರುತ್ತೆ ಅಂತಾದಾಗ ಅವಳೇ ಕೆಲಸ ಬಿಟ್ಟು ಹೋಗಲು ರೆಡಿ ಆಗ್ತಾಳೆ. ಸಹೋದ್ಯೋಗಿಗಳು ಈ ಹಿಂದೆ ಅವಳ ಹತ್ರ ಅವರ ಮನೆಯಲ್ಲಿರುವಂಥ ಕಷ್ಟಗಳನ್ನೆಲ್ಲ ಹಂಚ್ಕೊಂಡಿರ್ತಾರೆ. ಅದನ್ನೆಲ್ಲ ಒಂದೊಂದಾಗಿ ನೆನಪು ಮಾಡ್ಕೊಳ್ಳೋ ಭಾಗ್ಯ, ನನ್ನೊಬ್ಬಳಿಂದ ಇಷ್ಟು ಜನರ ಕೆಲಸ ಹೋಗೋದು ಬೇಡ, ನಾನೇ ಕೆಲಸ ಬಿಡ್ತೀನಿ ಅಂತ ಕೊನೆಗೂ ಕನ್ನಿಕಾ ಎದುರು ಒಪ್ಕೊಂಡೇ ಬಿಡ್ತಾಳೆ. ಕೊನೆಗೂ ತಪ್ಪಿತಸ್ಥರು ತಪ್ಪು ಒಪ್ಕೊಂಡಿದ್ದಾರೆ, ಭಾಗ್ಯನೇ ಇದಕ್ಕೆಲ್ಲ ಕಾರಣ ಅಂತ ಅವಳೇ ಒಪ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಮಾಧ್ಯಮದವರು ಮೊದಲೇ ಭಾಗ್ಯಳ ಬಗ್ಗೆ ಗೊತ್ತಿದ್ರಿಂದ ಈ ತಪ್ಪನ್ನ ನೀವು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಮೇಡಮ್, ನಿಜ ಹೇಳಿ ಇಲ್ಲಿ ಏನ್ ನಡೀತಾ ಇದೆ ಅಂತ, ನಿಮ್ಮಿಂದ ಇಂಥ ತಪ್ಪಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಎಷ್ಟೇ ಹೇಳಿದ್ರು ಕೂಡ ಕೊನೆಗೂ ಭಾಗ್ಯ ಇಲ್ಲ, ಇಲ್ಲಿ ತಪ್ಪೆಲ್ಲ ನಂದೇ, ನೀವು ನಮ್ಮ ಮೇಲೆ ನನ್ನ ಮೇಲೆ ಇಟ್ಟಿರೋ ಅಭಿಪ್ರಾಯಕ್ಕೆ ತುಂಬಾ ಧನ್ಯವಾದಗಳು, ಆದ್ರೆ ಈ ತಪ್ಪು ನಡೆದಿದ್ದು ನನ್ನಿಂದಾನೇ, ಇಷ್ಟಕ್ಕೆಲ್ಲ ಕಾರಣ ನಾನೇ ಅಂತ ಹೇಳ್ತಾಳೆ. ಇದನ್ನೆಲ್ಲ ಭಾಗ್ಯ ಮನೆಯಲ್ಲಿ ಸುಂದ್ರಿ ಮತ್ತು ಪೂಜಾ ಟಿವಿಯಲ್ಲಿ ನೋಡ್ತಾ ಇರ್ತಾರೆ. ಅದನ್ನ ನೋಡಿದ ಕೂಡಲೇ ಶಾಕ್ ಆಗಿ ಧರ್ಮರಾಜ್ ಮತ್ತು ಕುಸುಮಾರನ್ನ ಕರೆದು ಹೇಳ್ತಾರೆ. ಆಗ ಕುಸುಮ ಇದನ್ನೆಲ್ಲ ಕೇಳಿ ಒಂದು ಕ್ಷಣ ಕುಸಿದು ಬೀಳ್ತಾಳೆ. ಇಲ್ಲೇನ್ ನಡೀತಾ ಇದೆ ಅಂತ ಕೇಳಿದಾಗ ಸುಂದ್ರಿ, ಭಾಗ್ಯ ಹೋಟೆಲ್ನಲ್ಲಿ ವಿ ಐ ಪಿ ಅತಿಥಿಗಳಿಗೆ ಅಡಿಗೆ ಮಾಡಿ ಹಾಕುವ ಜವಾಬ್ದಾರಿಯನ್ನ ಭಾಗ್ಯಗೆ ಕೊಟ್ಟಿದ್ರು. ಅಡ್ಗೆಯಲ್ಲಿ ಏನೋ ವ್ಯತ್ಯಾಸ ಆಗಿ ಅವರ ಆರೋಗ್ಯ ಕೆಟ್ಟು ಅವರೆಲ್ಲ ಆಸ್ಪತ್ರೆ ಸೇರ್ಕೊಂಡಿದ್ದಾರಂತೆ. ಇದಕ್ಕೆ ಅವ್ರ ಕಡೆಯವರೆಲ್ಲ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮಾಧ್ಯಮದವ್ರು ಕೂಡ ಬಂದು ಸೇರ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಇದ್ರ ಪರಿಣಾಮ ಏನಾಗುತ್ತೆ ಅಂತ ನೋಡ್ತಾ ಇರ್ಬೇಕಾದ್ರೆ ಭಾಗ್ಯ ಕೊನೆಗೂ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಒಪ್ಕೊಂಡೇ ಬಿಡ್ತಾಳೆ. ಇದೆಲ್ಲ ನೋಡಿದಾಗ ಧರ್ಮರಾಜ್, ಕುಸುಮ ಎಲ್ಲರೂ ಗಾಬರಿಗೊಳ್ತಾರೆ. ನನ್ನ ಸೊಸೆ ಅಂಥವಳಲ್ಲ, ಅವಳು ತುಂಬಾ ಒಳ್ಳೆಯವಳು, ಎಲ್ಲರಿಗೂ ಯಾವಾಗಲೂ ಒಳ್ಳೇದೇ ಬೆಳ್ ಬಯಸ್ತಾಳೆ, ಅವಳಿಗೆ ಈ ಥರ ಆಗ್ಬಾರ್ದಿತ್ತು, ಇಲ್ಲಿ ಅವಳದ್ದು ಖಂಡಿತ ಏನೂ ತಪ್ಪಿಲ್ಲ, ಅವಳಿಗೆ ಕೆಟ್ಟ ಹೆಸರು ತರೋದಕ್ಕೆ ಇದು ಯಾರೋ ಮಾಡ್ತಾ ಇರೋ ಕುತಂತ್ರ ಅಂತ ಮಾತಾಡ್ಕೊಳ್ತಾರೆ.
ಇನ್ನೊಂದ್ ಕಡೆ ತಾಂಡವ್ ಶ್ರೇಷ್ಠ ಕೂಡ ಟಿವಿಯಲ್ಲಿ ಬರ್ತಾ ಇದ್ದ ನ್ಯೂಸನ್ನ ನೋಡಿ ಇಬ್ರು ಸಂಭ್ರಮಿಸ್ತಾ ಇರ್ತಾರೆ. ತಾಂಡವ್ ಖುಷಿಯಿಂದ ಶ್ರೇಷ್ಠಳನ್ನ ತಬ್ಕೊಂಡು ಇದೆಲ್ಲ ಇಷ್ಟು ಬೇಗ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ, ಮೊನ್ನೆ ಮೀಟಿಂಗ್ ಏನು ಅಂತ ಕೇಳ್ದೆಲ್ಲ, ಅದು ಇದೇ ಮೀಟಿಂಗ್, ಇಷ್ಟಕ್ಕೆಲ್ಲ ಕಾರಣ ನಾನೇ ಅಂತ ಹೇಳ್ದಾಗ, ಹೌದಾ ಹನಿ, ನೀನು ಇಷ್ಟು ಬೇಗ ಇಷ್ಟು ದೊಡ್ಡ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, thank you ಅಂತ ಅವಳನ್ನ ತಪ್ಕೊಂಡು ಹೊಗಳಿ ಅಟ್ಟಕ್ಕೆ ಏರಿಸ್ತಾನೆ. ಇಬ್ರು ಕೂಡ ಭಾಗ್ಯ ಕೆಲಸ ಕಳ್ಕೊಂಡದ್ದನ್ನ ಸಂಭ್ರಮಿಸ್ತಾರೆ. ಇನ್ನೊಂದ್ ಕಡೆ ಕನ್ನಿಕಾ ಕೂಡ ನಾನು ಗೆದ್ದೇ ಬಿಟ್ಟೆ ಅಂತ ಬೀಗ್ತಾ ಇರ್ತಾಳೆ. ಕೊನೆಗೆ ಕನ್ನಿಕಾ ಮಾಧ್ಯಮದವರೆದುರು ಮಾತಾಡಿ, ನಮ್ಮ ಹೋಟೆಲ್ನಲ್ಲಿ ಆದ ತಪ್ಪಿಗೆ ನಾನು ಇವ್ರ ಪರವಾಗಿ ಕ್ಷಮೆ ಕೇಳ್ತೇನೆ, ಅದಕ್ಕೋಸ್ಕರ ಪಶ್ಚಾತ್ತಾಪ ಅನ್ನೋ ಥರ ತಪ್ಪು ಮಾಡಿರೋರನ್ನ ಕೆಲಸದಿಂದ ತೆಗ್ದು ಹಾಕಿದ್ದೀನಿ, ನಿಮ್ಮೆಲ್ಲರಿದ್ರೇ ರಾಜೀನಾಮೆ ಪತ್ರಕ್ಕೆ ಭಾಗ್ಯ ಸೈನ್ ಕೂಡ ಮಾಡ್ತಾಳೆ ಅಂತ ಹೇಳಿದಾಗ ಭಾಗ್ಯ ವಿಧಿ ಇಲ್ಲದೆ ರಾಜೀನಾಮೆ ಪತ್ರ ಬರೆದು ಸೈನ್ ಮಾಡಿ ಅಲ್ಲಿಂದ ಹೊರಡೋದಕ್ಕೆ ಮುಂದಾಗ್ತಾಳೆ. ಇದರ ಮಧ್ಯದಲ್ಲಿ ಶ್ರೇಷ್ಠ ಕನ್ನಿಕಾಗೆ ಕಾಲ್ ಮಾಡಿ ಭಾಗ್ಯನ ಕೆಲಸದಿಂದ ತೆಗೆದುಹಾಕೋ ಪ್ಲಾನ್ ಎಲ್ಲಿವರೆಗೂ ಬಂತು ಅಂತ ವಿಚಾರಿಸ್ತಾಳೆ. ಆಗ ಕನ್ನಿಕಾ, ಹಲೋ, ನಾನು ನಿನ್ನ ಹತ್ರ ಕೆಲ್ಸಕ್ಕಿಲ್ಲ, ನನಗೆ ಏನ್ ಮಾಡಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ, ಪದೇ ಪದೇ ನನಗೆ ಈ ಥರ ಎಲ್ಲ ಕಾಲ್ ಮಾಡಿ ಕೇಳ್ತಾ ಇರಬೇಡ, ಎಲ್ಲ ಆದ್ಮೇಲೆ ನಾನೇ ನಿನಗೆ ಫೋನ್ ಮಾಡಿ ಹೇಳ್ತೀನಿ, ಈಗ ಫೋನ್ ಇಡು ಅಂತ ಹೇಳಿ ಬೈದು ಫೋನ್ ಕಟ್ ಮಾಡ್ತಾಳೆ. ರಾಜೀನಾಮೆ ಕೊಟ್ಟ ನಂತರ ಹೋಟೆಲ್ನ ಮ್ಯಾನೇಜರ್ ಭಾಗ್ಯಳ ಹತ್ರ ಬಂದು ಮಾತಾಡ್ತಾರೆ. ಮೇಡಮ್, ನಿಮ್ಮಂಥ ಒಳ್ಳೆಯವರಿಗೆ ಈ ಥರ ಆಗ್ಬಾರ್ದಿತ್ತು, ನೀವು ಪಟ್ಟ ಕಷ್ಟಗಳನ್ನ ನಾವು ಕಣ್ಣಾರೆ ನೋಡಿದ್ದೀವಿ, ನಿಮ್ಮಂಥ ಒಳ್ಳೆಯವರಿಗೆ ಈ ಥರ ಆಗ್ಬಾರ್ದಿತ್ತು ಅಂತೆಲ್ಲ ಹೇಳ್ತಾರೆ. ಆಗ ಭಾಗ್ಯ, ಏನೂ ಮಾಡೋದಕ್ಕಾಗಲ್ಲ, ಮೇಲೆ ನೋಡೋನು ದೇವರೊಬ್ಬ ಇರ್ತಾನೆ, ಅವನು ನ್ಯಾಯ ಅನ್ಯಾಯಕ್ಕೆ ಸರಿಯಾದ ತೀರ್ಮಾನ ಕೊಟ್ಟೇ ಕೊಡ್ತಾನೆ ಅಂತ ಹೇಳ್ತಾಳೆ. ನಿಮ್ಮ ಹತ್ರ ಇನ್ನೊಂದು ಮನವಿ ಮಾಡ್ಕೊಳ್ತೀನಿ, ಕೊನೆ ಸಾರಿ ನಾನು ಅಡುಗೆ ಮನೆಗೆ ಹೋಗಿ ಬರೋದಕ್ಕೆ ಒಂದೇ ಒಂದು ಸರಿ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಾಳೆ. ಆಯ್ತು ಸರಿ, ಬೇಗ ಹೋಗಿ ಬನ್ನಿ, ಕನ್ನಿಕಾ ಮೇಡಮ್ ಅವರು ನೋಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಮ್ಯಾನೇಜರ್ ಹೇಳ್ತಾರೆ. ಅಲ್ಲಿ ಅಡಿಗೆ ಮನೆಗೆ ಹೋಗುವ ಭಾಗ್ಯ ತನ್ನ ಸಹೋದ್ಯೋಗಿಗಳನ್ನ ನೋಡಿ ಕಣ್ಣೀರು ಹಾಕೋದಕ್ಕೆ ಶುರು ಮಾಡ್ತಾಳೆ. ಆಗ ಸಹೋದ್ಯೋಗಿಗಳು ಕೂಡ ನಿಮ್ಗೆ ದೊಡ್ಡ ಅನ್ಯಾಯ ಆಗಿದೆ ಮೇಡಮ್ ಅಂತ ಹೇಳ್ತಾರೆ. ನಮ್ಮಿಂದ ನೀವು ಕೆಲಸ ಬಿಡೋ ಹಾಗಾಯ್ತು, ನೀವು ತಗೊಂಡ ನಿರ್ಧಾರ ತಪ್ಪು ಮೇಡಮ್ ಅಂತ ಅಂದಾಗ, ನನ್ನೊಬ್ಬಳಿಂದ ನಿಮ್ಮಿಷ್ಟು ಜನರ ಕೆಲಸ ಉಳಿಯುತ್ತೆ, ನಿಮ್ಮಿಷ್ಟೊಂದು ಜನರ ಜೀವನ ಉಳಿಯುತ್ತೆ ಅಂದಾದಾಗ ನಾನು ಮಾಡಿರೋದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇಲ್ಲ, ನ್ಯಾಯಕ್ಕೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಅವರೆಲ್ಲರಿಗೂ ವಿದಾಯ ಹೇಳಿ ಭಾಗ್ಯ ಅಲ್ಲಿಂದ ಹೊರಟು ಬಿಡ್ತಾಳೆ. ಇನ್ನು ಕನ್ನಿಕಾಳ ಕುತಂತ್ರ ಮುಂದಾದ್ರೂ ಭಾಗ್ಯಗೆ ಗೊತ್ತಾಗುತ್ತಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.